ಇವತ್ತು ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬ. ನಮ್ಮ ಕಾಲೇಜ್ ಸ್ಟೂಡೆಂಟ್ಗಳಿಗೆ ಇವತ್ತು ವರ್ಷಕ್ಕೊಮ್ಮೆ ಸಾವಿರಾರು ಜನ ಎಜುಕೇಶನ್ ಮುಗಿಸ್ಕೊಂಡು ನಾವು ಕಾಲೇಜ್ ಮುಗಿಸ್ಕೊಂಡು ಹೊರಗಡೆ ಬರ್ತಿದೀವಿ. ಒಬ್ಬರಿಗೂ ಉದ್ಯೋಗ ಸೃಷ್ಟಿ ಮಾಡಿಲ್ಲ ಆ ವ್ಯಕ್ತಿ. ಅವ್ರನ್ನ ಉದ್ಯೋಗ ಕೇಳಿದ್ರೆ ಪಕೋಡ ಮಾರಿ, ಕಾಫಿ ಟೀ ಮಾರಿ ಅಂತ ಹೇಳ್ತಾರೆ. ಅದಕ್ಕೆ ನಿಮ್ ಕಾಲೇಜ್ ಮುಂಭಾಗದಲ್ಲಿ ಇವತ್ತು ನರೇಂದ್ರ ಅವ್ರ ಮೋದಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಪಕೋಡ ಮಾಡ್ತಾ ಇದೀವಿ, ಸಮೋಸ ಮಾಡ್ತಾ ಇದೀವಿ. ಬರೀ ಎರಡು ರೂಪಾಯಿ ಒಂದ್ ಸಮೋಸ. ದಯಮಾಡಿ ಬಂದು ಚಾಯ್ ವಾಲದು ಚಾಯ್ ಕುಡ್ದು ಹೋಗಿ. ಹಾಕ್ರಿ ಹಾಕ್ರಿ. ಅವ್ರು ಕೊಡ್ರಿ, ನಾನು ಎಣ್ಣೆ ಹಾಕೊಂಡು ಪ್ಲೇಟ್ ಇಡ್ತೀನಿ.
इलेक्शन कमीशन वोट चोरी में इन्वॉल्व।
ಸಮೋಸ ತಗೊಳ್ರಿ, ಕೊಡ್ರಿ. ಏ, ಬರ್ರಪ್ಪ ಸಮೋಸ ತಗೊಳ್ರಿ. ಹಾ, ಕೊಡಿ, ಎರಡೆರಡು ರೂಪಾಯಿ ಇಸ್ಕೊಂಡ್ ಕೊಡ್ರಿ. ಪಕೋಡ, ಏ, ಮೈ ಕೊಡ, ಮೈ ಕೊಡ. ಪಕೋಡ ಪಕೋಡ ಬರ ಸಮೋಸ. ಟ್ರೈ ತಗೊಂಬರ್ರೋ ಟ್ರೈ. ನರೇಂದ್ರ ಮೋದಿ ಬೇಜಾರ್ ಮಾಡ್ಕೊಂತಾರೆ, ಟ್ರೈ ತಗೊಂಬರ್ರೋ. ಸಮೋಸ ಹಾಕಣ ಅಂತ ಖಾರಾಗಿ ಹೇಳಿದೀನಿ. ಮೈ ಕೊಡ್ರ, ಮೈ ಕೊಡ್ರ, ಹಾಕ್ರಿ ಎಲ್ಲ ಇಸ್ಕೊಂಡ್ರ. ಅಣ್ಣ, ನರೇಂದ್ರ ಮೋದಿ ಅವ್ರ ಬರ್ತಡೇ ಪ್ರಯುಕ್ತ ಎರಡು ರೂಪಾಯಿ ಸಮೋಸ ಬರ್ರಣ್ಣ. ಪಕೋಡ ಪಕೋಡ, ಎರಡು ರೂಪಾಯಿ ಒಂದು ಪಕೋಡ. ಅದು ಪ್ಲೇಟ್ ಎಲ್ಲ ಓಪನ್ ಮಾಡಿ ಕಳ್ರಪ್ಪ. ನರೇಂದ್ರ ಮೋದಿ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬಕ್ಕಾಗಿ ನಾವು ಇವತ್ತು ಪಕೋಡ, ಸಮೋಸ, ಟೀ ಎಲ್ಲ ಹಂಚ್ತಾ ಇದೀರಿ. ಎಲ್ಲ ದಯವಿಟ್ಟು ಬನ್ನಿ.
ಕೆಲಸ ಕೇಳಿದ್ರೆ ಚಾಯ್ ಮಾರ್ಕೊಂಡು ಹೋಗೋ ಕೆಲಸ ಕೊಡ್ತಾರೆ, ಪಕೋಡ ಕೊಡು, ಪಕೋಡ ಮಾರೋ ಕೆಲಸ ಸಿಗುತ್ತೆ ಅಂತ ಹೇಳ್ತಾರೆ ನರೇಂದ್ರ ಮೋದಿ ಅವರು. ಅವ್ರ ಹುಟ್ಟುಹಬ್ಬ, ಅದಕ್ಕೆ ನಾವು.